ನಮಸ್ಕಾರ, ನನ್ನ ಹೆಸರು ಮ್ಯಾಥ್ಯೂ ಅಂತ. ನಾನು ಆರ್ ಎಂ ಎಲ್ ನಗರದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮನೆ ಮಾಡಿ ವಾಸವಾಗಿದ್ದೀನಿ. ಇಲ್ಲಿಯ ಸಮಸ್ಯೆ ಈಗಿನದಲ್ಲ. ಇಪ್ಪತ್ತೈದು ವರ್ಷದ ಹಿಂದೆ ನಾವು ಕಟ್ಟುವಾಗ ಮನೆಗಳ ಮನೆಗೆ ಕಟ್ಟುವಾಗ ಮನೆಗಿಂತನೂ ನಾಲ್ಕು ಅಡಿ ರಸ್ತೆ ಕೆಳಗಿತ್ತು. ಅದು ಈಗ ಮನೆಗಿಂತ ಮೇಲೆ ಆಗಿದೆ. ಪ್ರತಿ ವರ್ಷಗಳು ಹಾಕ್ತಾ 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 ಎತ್ತರಕ್ಕೆ ಬಂದಿದೆ. ಆ ನಂತರ ಇಲ್ಲಿ ರಾಜ ಕಾಲುವೆ ಅಂತ ಒಂದು ಕಾಲುವೆ ಇತ್ತು. ಆ ಕಾಲುವೆ ಯಾರು ಮಾಡಿದ್ದಲ್ಲ, ಅದು ಬಹುಶಃ ಅದು ಹಳೆಯ ಕಾಲುವೆ. ಅದನ್ನ ತೆಗೆದು ಹಾಕಿ ರಾಜ ಕಾಲುವೆ ಅಂತ ಹೇಳಿ ಹೊಸದಾಗಿ ಸೃಷ್ಟಿ ಮಾಡಿ ಸಣ್ಣ ಕಾಲುವೆಯನ್ನ ಮಾಡಿಬಿಟ್ರು. ಆದ್ರಿಂದ ಏನಾಗ್ತದೆ, ಬರುವ ನೀರು ಅದು ಸಾಕಾಗದೆ ರಸ್ತೆಗೂ ಮನೆಗಳಿಗೂ ನುಗ್ತಾ ಇದೆ. ಇಂಥ ಸಮಸ್ಯೆಗಳು ಒಂದಲ್ಲ ಎರಡಲ್ಲ. ಏನಾದರೂ ಕೇಳಿದ್ರೆ ನಿಮ್ದು ಸ್ಮಾರ್ಟ್ ಸಿಟಿಗೆ ಸೇರಿ ಇಲ್ಲ ಅಂತ ಹೇಳ್ತಾರೆ. ಮನೆಗೆ ಬಂದು ಸ್ಟಿಕ್ಕರ್ ಹೊಡೆದಿದ್ದಾರೆ ಸ್ಮಾರ್ಟ್ ಸಿಟಿ ಅಂತ ಹೇಳಿ. ಆ, ಇದು ಒಂದಲ್ಲ ಎರಡಲ್ಲ. ಒಂದು ಸಣ್ಣ ಮಳೆ ಬಂದರೂ ಸಾಕು, ನೀರು ಹೋಗ್ತಾ ಇಲ್ಲ. ನೀರು ಹೋಗ್ತಾ ಇಲ್ಲ ಅಂದ್ರೆ ಹೋಗ್ತಾನೆ ಇಲ್ಲ. ಯು ಜಿ ಡಿ ಪ್ರಾಬ್ಲಮ್, ನೀರಿನ ಪ್ರಾಬ್ಲಮ್, ನೀರಿನ ಸಮಸ್ಯೆ ಯಾರಿಗೆ ಕೇಳುದು? ಹತ್ತು ಹಲವು ಸಾರಿ ಬರವಣಿಗೆಯಲ್ಲಿ ಕೊಟ್ವಿ, ನೇರವಾಗಿ ಕೇಳಿದ್ವಿ, ಯಾರಿಂದನೂ ಉತ್ತರ ಇಲ್ಲ. ಈಗ ನಮ್ಮ ಪೈಸರೆಲ್ಲ ಮುಂದೆ ಬಂದು ಪಾಪ ನಮ್ಗೆ ಆ, ಜೊತೆಗೆ ನಿಂತು ನಮ್ಗೆ ಒಂದು ಸಹಾಯ ಮಾಡ್ ಮಾಡ್ತಾ ಇದ್ದಾರೆ. ಆ, ಏನಾದ್ರೂ ಒಂದು ಒಳ್ಳೇದಾದ್ರೆ ಆಗ್ಲಿ ಅಂತ ನನ್ನ ಭಾವನೆ. ಆ, ಹೇಳಲಿಕ್ಕೆ ಸಾಕಷ್ಟಿದೆ ವಿಚಾರಗಳು. ಆ, ಅಲ್ಲಿ ಒಂದ್ಸರಿ ನೀರು ನುಗ್ತು, ಯಾರಿಗೋ ಹೋಗಿ ಆ, ಎಲ್ಲೋ ಹೋಗಿ ಪರಿಹಾರ ಕೊಟ್ಟು ಹೋದ್ರು, ಯಾರನ್ನೂ ಕೇಳಲಿಲ್ಲ. ನನಗೆ ನಂದು ಒಂದೇ ಪ್ರಶ್ನೆ, ಏನಾದ್ರೂ ಮಾಡುವಾಗ ಅಟ್ಲೀಸ್ಟ್ ಅಲ್ಲಿ ವಾಸ ಇರೋರಿಗಾದ್ರೂ ಒಂದು ಕೇಳ್ಬೋದು, ನಾವಿಲ್ಲಿ ಹಿಂಗ್ ಮಾಡ್ತಾ ಇದೀವಿ, ನಾವ್ ಹೀಗೆ ಮಾಡ್ಬೋದೇ, ಇದರಿಂದ ಏನಾದ್ರೂ ನಿಮ್ಗೆ ತೊಂದರೆ ಆಗುತ್ತಾ, ಇಲ್ಲ ನಾವು ಮಾಡೋದು ಸರಿ ಇದೆಯಾ, ಈಗ ನಾವು ಏನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಒಂದು ಮಾತನ್ನ ಕೇಳುವವರು ಯಾರು ಇಲ್ಲ.
ನಿಮ್ಮ ಅಮ್ಮನ ಒಂದು ಹೆಂಗಸರಿಂದ ಹೇಳ್ಬೇಕು.
ಏನ್ ಮಾಡ್ಬೇಕು? ಹತ್ತು ಹಲವು ಸಮಯ ಇದೆ ಸರ್. ಆ, ದಯವಿಟ್ಟು ಒಂದು ಪರಿಹಾರನ ಆ, ಹೇಳ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ, thank you.
Canara ಬ್ಯಾಂಕ್ನಲ್ಲಿ ಇದ್ದು ರಿಟೈರ್ ಆಗಿದ್ದೇನೆ. ನಾನು ಇಪ್ಪತ್ತಾರು ವರ್ಷಗಳಿಂದ ಈ ಏರಿಯಾದಲ್ಲಿ ವಾಸ ಇದ್ದೇನೆ. ಮುಂಚೆ ಇಲ್ಲಿ ಮನೆಗಳು ಕಡಿಮೆ ಇತ್ತು, ಏನೂ ತೊಂದರೆ ಇರ್ತಿರ್ಲಿಲ್ಲ. ಮಳೆ ಬಂದಾಗಲೇ ಎಂತ ನೀರು ಹೋಗ್ತಿತ್ತು. ಈಗ ಸರ್ ಮ್ಯಾಥ್ಯೂ ಅವರು ಹೇಳಿದಾಗೆ ಮೂರು ಮೂರುವರೆ ಅಡಿ ಅಗಲ ಇರುವಂತ ರಾಜಕಾಲುವೆನ ಅಭಿವೃದ್ಧಿ ನೆಪದಲ್ಲಿ ಒಂದು ಕಾಲು ಒಂದೂವರೆ ಅಡಿ ಒಳಗೆ ತಂದ್ಬಿಟ್ಟಿದ್ದಾರೆ.
ಒಂದು ಎರಡನೇದೇನಾಗಿದೆ, ಇಲ್ಲಿ ಬಹಳ ವಿರಳವಾಗಿದ್ದ ಮನೆಗಳು ಬ ಈ ಇರ್ತಕ್ಕಂಥ ಇಪ್ಪತ್ತೈದು ವರ್ಷದಲ್ಲಿ ಆಲ್ಮೋಸ್ಟ್ ಏನೊಂದು ಫೈವ್ ಪರ್ಸೆಂಟ್ ಸೈಟ್ಗಳು ಖಾಲಿ ಇಲ್ಲ, ಅಷ್ಟೂ ಸೈಟ್ಗಳು ಫಿಲಪ್ ಆಗಿದೆ. ಮೂರನೇದು ಏನಾಗಿದೆ ಅಂದ್ರೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಏರಿಯಾ ಸುತ್ತಮುತ್ತಲು ನಾನು ತಮಾಷೆ ಮಾಡ್ಲಿಕ್ಕೊಂಡು ಇದು ತೀರ್ಥಕ್ಷೇತ್ರ ಅಂತ. ಯಾಕಂದ್ರೆ ನಾವು ದೇವಸ್ಥಾನಕ್ಕೆ ಹೋಗಿ ತೀರ್ಥ ತಗೊಂಡ್ರೆ ಮಧ್ಯದಲ್ಲಿ ನಿಲ್ತದೆ. ಇಲ್ಲಿ ಎಲ್ಲ ಬದಿನಲ್ಲಿ ಅಪ್ಪಿದೆ, ಮಧ್ಯದಲ್ಲಿ ನಮ್ಮ ಏರಿಯಾ ಇದೆ. ಇದು ನಗರಾಭಿವೃದ್ಧಿ ಪ್ರಾಧಿಕಾರ, ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಒಂದು ಸಂಸ್ಥೆಯೊಂದು ರಚನೆ ಮಾಡಿದ ಪ್ರಾಧಿಕಾರ, ಪ್ರೈವೇಟ್ ಯಾವುದಲ್ಲ. ಪ್ರೈವೇಟ್ನವರಾದ್ರೆ ಹೇಳ್ಬೋದಾಗಿತ್ತು ನಾವು, ಅವ್ರು ಏನು ಫೆಸಿಲಿಟಿ ಕೊಡ್ಲ ಅದು ಕೊಡ್ಲ. ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು ರಚನೆ ಆಗಿರ್ತಕ್ಕಂಥ ಈ ಒಂದು ಇದನ್ನ ನಾವು ನಂಬಿಕೊಂಡು ಸರ್ಕಾರ ಚೆನ್ನಾಗಿ ಮಾಡಿದಂತ ನಂಬಿಕೊಂಡು ಇಲ್ಲಿ ಬಂದ್ರೆ ಈಗ ನಮ್ಮ ಪಾಡು ಕೊಳಚೆ ಪ್ರದೇಶದವರಿಗಿಂತ ನಾವು ಕೆಟ್ಟದಾಗಿದ್ದೀವಿ. ಹಾಗಾಗಿ ಇಲ್ಲಿ ಜನ ಮಾತಾಡ್ಕೊಳ್ತಾರೆ, ಇದೊಂದು ಹೈಟೆಕ್ ಕೊಳಚೆ ಪ್ರದೇಶ ಅಂದ್ರೆ. ಯಾಕಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಮನೆಗಳು, ಎಲ್ಲ ಮರ್ಯಾದಸ್ಥರು, ಗೌರವಾನ್ವಿತ ವ್ಯಕ್ತಿಗಳು ಇರ್ತಕ್ಕಂಥ ಜಾಗದಲ್ಲಿ, ಮತ್ತೆ ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಚೆನ್ನಾಗಿದೆ. ಇಲ್ಲಿಯ ಜನಪ್ರತಿನಿಧಿಗಳು ನಮ್ಗೆ ಗೊತ್ತಿಲ್ಲ ಏನ್ ಮಾಡಿದಾರೆ ಇಷ್ಟು ವರ್ಷ ಅಂತೇಳಿ. ಎಲ್ಲಾ ಜನಪ್ರತಿನಿಧಿಗಳಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಎಲ್ಲಾ ಸರ್ಕಾರಿ ಅಧಿಕಾರಿಗಳಿಗೆ, ಕಚೇರಿಗಳಿಗೆ ನಾವು ಸಾಂಘಿಕವಾಗಿ ಹೋಗಿ ಕೊಟ್ಟಿದ್ದೇವೆ. ಇತ್ತೀಚೆಗೆ ನಮ್ಮ ಏರಿಯಾದ ವ್ಯವಸ್ಥೆನ ನೋಡ್ಲಿಕ್ಕೆ ಯಾರಿಗೂ ಮನ್ಸಿಲ್ವಾ, ಯಾವುದೇ ಸರ್ಕಾರಿ ಅಧಿಕಾರಿಗಳಿಗಾಗ್ಲಿ ಜನಪ್ರತಿನಿಧಿಗಳಿಗಾಗ್ಲಿ ಮನ್ಸಿಲ್ವಾ ಏನು ಅಂತ ಗೊತ್ತಾಗಿಲ್ಲ. ಯಾಕಂದ್ರೆ ಕಣ್ಕಟ್ಟಿಗೆ ಕೆಲಸ ಮಾಡ್ದಾಗ ಮಾಡ್ತಾರೆ, ವಾಪಸ್ ಹೋಗ್ತಾರೆ. ಏನೋ ಒಂದು ಮಳೆ ಬಂದಾಗ ಒಂದು ಎರಡು ಅಧಿಕಾರಿ ವರ್ಗ ಬರ್ತದೆ, ಅಲ್ಲಿ ಇಲ್ಲೇನೋ ಕ್ಲಿಯರ್ ಮಾಡಿದಾಗ ಮಾಡ್ತದೆ. ಬಟ್ ಎಷ್ಟೋ ವರ್ಷಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಮುಂಚೆ ಕೆಲವು ಮನೆಗಳಿಗೆ ಮಾತ್ರ ನೀರು ಬರ್ತಿತ್ತು. ಈಗ ಇಲ್ಲಿ ಕಡಿಮೆ ಅಂದ್ರೆ ಒಂದು ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಮನೆಗಳಿಗೆ ನೀರು ನುಗ್ತದೆ. ಇಂಥ ಪರಿಸ್ಥಿತಿ ಆಗಿದೆ. ಸಣ್ಣದು ಒಂದು ಅರ್ಧ ಗಂಟೆ ಮಳೆ ಬಂದ್ರೆ ಇಲ್ಲಿ ಮ್ಯಾಥ್ಯೂ ಅವರು ಹೇಳಿದಾಗೆ ಒಂದು ಒಂದು ಐವತ್ತು ಅರವತ್ತು ಮನೆಗಳಿಗೆ ನೀರು ನುಗ್ತದೆ. ಇದನ್ನ ನಾವು ಒಳಚರಂಡಿ ಮಂಡಳಿಯವರಿಗೆ ಹೇಳಿ ಹೇಳಿ ಸಾಕಾಯ್ತು. ಯಾವುದೇ ಒಂದು ಮತ್ತೆ ಇಲ್ಲಿ ಯಾವುದೇ ಒಂದು ಡೆವಲಪ್ಮೆಂಟ್ ಇಲ್ಲ. ಪೇಟೆ ಮಧ್ಯದಲ್ಲಿ ಇದು ನಾವು ಒಂದು ಕಷ್ಟವಾದ ಪರಿಸ್ಥಿತಿಯಲ್ಲಿ ಇದ್ದೇವೆ. ಇದನ್ನ ಪ್ರಜಾಧ್ವನಿಯಾಗಿ ಎತ್ಕೊಂಡು ಇದನ್ನು ಎಲ್ಲೆಲ್ಲಿ ದಯವಿಟ್ಟು ತಾವು ತಲುಪಿಸಬೇಕಾ ತಲುಪಿಸಿ, ನಮಗೆ ಒಂದು ನ್ಯಾಯ ಕೊಡಿಸಿ ಅಂತೇಳಿ ನಾನು ನಿವಾಸಿಗಳ ಪರವಾಗಿ ಕೇಳ್ಕೊಳ್ತೇನೆ.
ಬರೇ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತೇಳಿ
ಯಾವ ಸ್ಮಾರ್ಟ್ ಸಿಟಿ ಬಾ ಖಾಲಿ ಬರೀ ಪೈಸಾ.
ಸುಮ್ಮನೆ ಆರು ತಿಂಗಳು ಟೈಮ್ ವೇಸ್ಟ್ ಮಾಡ್ತಾರಲ್ಲ, ಬಂದು ಎಲ್ಲ ಚರಂಡಿ ಕ್ಲೀನ್ ಮಾಡ್ಬೇಕು.
ಹಾ, ಮಾಡಲ್ಲ ಬೋಳಿ ಮಕ್ಕಳು.
ನಿಧಾನ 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 ಹೋಗ್ರಿ, ನಿಧಾನ ಹೋಗ್ರಿ. Smart city, smart city, smart city,
Smart city. ಯಾರಾರ ಏನಾರ ಆಗಲಿ, ಸ್ಮಾರ್ಟ್ ಸಿಟಿ.
smart city, ಸಾಯ್ಲಿ ಸ್ಮಾರ್ಟ್ ಸಿಟಿ.
ಹಾ, ಓಡ ನಿಂದು ಹಿಡಿತೀನಿ, ನಿಂತ್ಕೊಳ್ಳ ಇಲ್ಲಿ.
ಬೇಡ ಬೇಡ, ನನ್ ಬೇಡ. Smart city, smart city.
Smart city.
ಓ, ಇಲ್ಲಿ ಸಿಕ್ಕಾಪಟ್ಟೆ ಹೋಗಿತ್ತು ನೀರು.
ಆ ಮನೆ ಎಲ್ಲ ತುಂಬಿದಾವ ಬಿಡು, ಆ ಮನೆ ಎಲ್ಲ ತುಂಬಿದಾವ.
ಆ ಇಲ್ಲಿ ಇವಾಗ ಕ್ಲಿಯರ್ ಆಗ್ಬೇಕಂದ್ರೆ ಅಲ್ಲಿ ಡೌನ್ ಆಗ್ಬೇಕು ಮೋರಿಯಲ್ಲಿ, ಅವಾಗ ಪಾಸ್ ಆಗತ್ತೆ.
ಇದೊಂದು ಹೊಡೆದ್ಬಿಡಿ ಒಂದು
ಇನ್ನು ಮುಂದೆ ಇದೆ ಬರ್ರಿ.
ಅಲ್ಲಲ್ಲ, ಇದು ಪರ್ಮನೆಂಟ್ ನಿಲ್ಲೋದು.
ಆಮೇಲೆ ನೋಡಿ ಇಲ್ಲ, ಇದು ಡಿಸ್ಟರ್ಬ್ ಅತ್ಲ ಈ ತರ ಆದ್ರೆ ಎಲ್ಲ ಇತ್ಲ ಹೋಗತ್ತ, ಈ ಕಡೆ ಒಂದು ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟ್ ಆದ್ರೆ
ಅಲ್ಲ, ಅಲ್ಟಿಮೇಟ್ಲಿ ಇದು ಖಾಲಿ ಹೋಗುದ
ಅಲ್ಲೂ ಆಯ್ತು. ಹಂಗೆ ನೋಡಿ,
ಈ ಕಡೆ ಓಪನ್ ಮಾಡೋದು ಇದಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಅವರೇ
ಇದ್ಯಾರು ಹಾಕಿರೋದು ಇಲ್ಲಿ? ಕೂಡದವ್ರ
ಈ ಕಡೆ ಬರ್ತದೆ ಅಂತ.
ಹಲೋ, ಹೇಳಿ ನೇತಾಜಿ ಅವರೇ. ಬಂದ್ ಬಂದಾಗಿದೆ, ನಾವು ನಡಿಗೆ ನಡೆಸ್ತಾ ಇದ್ದೀವಿ. ಇಲ್ಲಿ ಎಲ್ಲಿದ್ದೀವಿ ಮಾರ್ರೆ?
ಆಲ್ಮೋಸ್ಟ್ ಸ್ಕೂಲ್ ಮುಂಭಾಗ
ಇದು ಆರ್ ಎಂ ಸ್ಕೂಲ್ ಮೇನ್ ಮುಂದೆ ಇದೆ ಕಾರ್ನರ್.
ಆಲ್ಮೋಸ್ಟ್ ಸ್ಕೂಲ್ ಪಾರ್ಕ್ ಎಂಟ್ರೆನ್ಸ್
ನೋಡಿ ಸರ್, ಅಲ್ಲೂ ಹಾಕಿದಾರೆ ಇಲ್ಲಿ ಕೂಡ
ಅಲ್ಲಿ ಅಲ್ಲಿ ಇವರು ಸರ್ ಕಟ್ಟಿದಾಗೆ ಮಾಡಿಸ್ತಾರೆ ಅಲ್ಲ, ಕಟ್ಟಿದಾರೆ ಮಾಡಿಸಿದಾರೆ.
ಅಲ್ಲ, ಇದ್ಯಾರು ಹಾಕಿರೋದು? ಚರ್ಚಾ
ಅದು ಯಾರು ಯಾರು ಮಾಡ್ಸ ಯಾರು ಮಾಡಿಸಿದ್ರಪ್ಪ ಅಲ್ಲಿ?
ಯಾವ ಕಟ್ಟಿದ್ದು? ಯಾರು ಕಟ್ಟಿದ್ದು? ಅಲ್ಲಿ ಏನ್ ಕಟ್ಸಿರೋದು ಇಲ್ಲಿ?
ಇವು ಒಂದು ಆಲೋ ಚರಂಡಿ ಇದ್ದಿಲ್ಲ, ಚರಂಡಿ ಮುಚ್ಚೆ ಬಿಟ್ಟಿದ್ರು.
ಯಾವ್ದು
ಈಗ ಹೋದ ವರ್ಷ ಮತ್ತೆ ಓಪನ್ ಮಾಡಿಸಿದ್ರು. ಅವಾಗ ಒಂದು ಆರೋ ಬ್ರಿಕ್ಸ್ ಕಟ್ಟಿದ್ರು. ನೋಡಿ ಈಗ ಬಿದ್ದೋಗ್ಯಾವೆ.
ಸಣ್ಣ ಬ್ಲಾಕ್ ಮಾಡಿದ್ದೀನಿ, ತೆಗೀರಿ. ಏನಂತ ನಮಗೂ ಗೊತ್ತಿಲ್ಲ, ಇವತ್ತು ನಾನು ನೋಡ್ತಾ ಇದ್ದೀನಿ. ಬರ್ರಪ್ಪ, ಒಟ್ಟಾಗಿರಪ್ಪ.
ಆಮೇಲೆ ಕನಕ ವಿದ್ಯಾಸಂಸ್ಥೆ ಸರ್ ಸರ್ ನಮ್ಮ ಈಗ ಸಾಹೇಬ್ ಫೋನ್ ಮಾಡಿದ್ರಲ್ಲ, ಅದು ರಾಜ್ಯ ಲೋಡ್ ದಿನ
ನಮ್ಮ ಈ ಪ್ರದೇಶ ಸಿ ಸಿ ಕ್ಯಾಮರಾದ ಕಣ್ಗಾವಲಿನಲ್ಲಿದೆ ಅಂತ ಹೇಳಿ ಬೋರ್ಡ್ ಕಾಣ್ತಾ ಇದೆ.
ಎಲ್ಲಿದೆ
ಅಲ್ಲಿ ಸಿ ಸಿ ಕ್ಯಾಮರಾ ಇದೆ, ಭಗವಂತನಿಗೆ ಗೊತ್ತು.
ಇಲ್ಲಿ ಓಪನ್ ಮಾಡಿದ್ರು ಮ್ಯಾನುವಲ್, ಅಲ್ಲಿಗೆ ಪಾಸ್ ಇದೆಯಲ್ಲ. ನಿನ್ನೆ ಹಿಡಿದು ಉಗಿತಿದ್ದೀನಿ ಸರ್.
ನಾಯಿ ಉಗ್ದ ಹೋಗ್ತೀನಿ ಯಾವನ್ರಿ
ಸರ್ ಇದು ಮ್ಯಾನುವಲ್ ಅಲ್ಲಿ ಕರೆಂಟ್ ಆಗ್ಬೇಕು, ವೈ ಶೇಪು. ಅದು ಮಳೆ ಬಂದ್ರೆ ಇಲ್ಲಿ ಹೋಗಲ್ಲ, ಆ ಕಡೆ ಬಿಟ್ಕೊಳಲ್ಲ ಅದನ್ನ. ಹಿಂಗ್ ನುಗ್ತೈತೆ, ಹಿಂಗ್ ನುಗ್ಗಿ ಇಲ್ಲೆಲ್ಲ ಲಾಗ ಆಗಿ ವಾಟರ್ ಎಲ್ಲ ಸ್ಟಾಕ್ ಸ್ಟಾಕ್ ಆಗಿ ಆಮೇಲೆ ಇದಾಗುತ್ತೆ, ಈ ಕಡೆ ನುಗ್ಗುತ್ತೆ. ಈಗ
ಎಲ್ಲ ಇಲ್ಲಿ ಬರ್ತಾ ಇದಲ್ಲ ನೀರಿಗೆ.
ಇದು?
ಸರ್ ಈಗ ಬರುತ್ತೆ.
ಇದು ಇದು ರಾಜಕಾಲುವೆ.
ಆ ಈ ಪ್ರೆಷರ್ ಜಾಸ್ತಿ ಬಂದು ಸಾವಿರ ಜನ ಬಂದಾಗ ಇಪ್ಪತ್ತು ಜನ ಬಿಡಿಸ್ಕೊಂತ.
ಆದ್ರೆ ಇದು ಧಾರಾಳವಾಗಿ ಅಗಲ ಇತ್ತು ಇದು.
ಇದು ರಾಜಕಾಲುವೆನಾ?
ಇದು ಇದು ರಾಜಕಾಲುವೆ, ಇದೆಲ್ಲ ಇದು ಅಗಲ ಇತ್ತು,
ಇದನ್ನ ಇವರು ರಾಜ ಕಾಲುವೆ ಅಂತ ಹೇಳಿ ಸಣ್ಣದು ಮಾಡಿ
ಇದು ಇದು ರಾಜ ಕಾಲುವೆ.
ಡೀಪ್ ಇತ್ತು. ಅವಾಗ ಈಗ ಮುಚ್ಚಿದಾಗ ಏನಾಗುತ್ತೆ?
ಅಲ್ಲಿ ಓಪನ್ ಇದೆ, ಅಲ್ಲಿ ನೋಡ್ಬೋದು.
ಆಮೇಲೆ ಕಸನೂ ಈಗ ಓಪನ್ ಇದ್ರೆ ಕಸ ಹಾಕ್ತಾರೆ.
ಇಲ್ಲಿ
ಆದ್ರೆ ಇದು ರಾಜ ಕಾಲುವೆ, ಹಿಂದೆ ಇದ್ದಂತ ರಾಜ ಕಾಲುವೆ. ಇದು ಧಾರಾಳವಾಗಿ ವಿಶಾಲವಾಗಿ ಆಳವಾಗಿತ್ತು. ಇದನ್ನು ರಾಜ ಕಾಲುವೆ ಅಂತ ಹೇಳಿ ಸಣ್ಣದಾಗಿ ಮಾಡಿಟ್ಟಿದ್ದಾರೆ, ಸಣ್ಣದಾಗಿ ಮಾಡಿಟ್ಟಿದ್ದಾರೆ.
ನೆಪ ಮಾತ್ರಕ್ಕೆ ರಾಜಕಾಲುವೆ
ಈಗ ಪುನಃ ಮತ್ತು ಪುನಃ ಇದನ್ನು ಒಡೆದು ಒಂದಡಿಗೋಸ್ಕರ ಒಂದಡಿನೋ ಒಂದೂವರೆ ಅಡಿನೋ ಮಾಡಿ ದೊಡ್ಡದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಮಾಡಿದ್ದಾರೆ. ಈಗ ಎಷ್ಟಾಗಿ ಜನ ಇರ್ತದ,
ಆಕ್ಚುಲಿ ಇದು ರಾಜ ಕಾಲುವೆ ವಿಶಾಲವಾಗಿತ್ತು, ಆಳವಾಗಿತ್ತು, ಯಾವುದೇ ಕಾರಣಕ್ಕೂ ನೀರು ರಸ್ತೆಗೆ ಬರ್ತಿರ್ಲಿಲ್ಲ.
ಆಳವಾಗಿತ್ತು.
ರಾಜ ಕಾಲುವೆ ಸರ್ ಅಲ್ಲಿ ಓಪನ್
ಇದೆ, ಬನ್ನಿ, ಇಲ್ಲೇ ಕಾಣುತ್ತಲ್ಲ ಸರ್.
ಅಲ್ಲ, ಅಲ್ಲಿ ನೋಡಿದ್ರೆ
ಅದು ಒಂದು ಕಾಲಡಿ ಒಂದೂವರೆ ಅಡಿ ಮೇಲೆ ಇಲ್ಲ ಅದು. ನೋಡಿ ರಾಜ ಕಾಲುವೆ.
ಇದೇ ತರ ಇತ್ತು ಇದು, ಅದನ್ನ ಒಡೆದು ಮತ್ತೆ ಪುನಃ ಅದೇ ತರ ಮಾಡಿಟ್ಟಿದ್ದಾರೆ. ಡ್ರಾಪ್ ನೀರು ಬರಲ್ಲ ಎರಡರಲ್ಲಿ.
ನೋಡಿ ಇಲ್ಲಿ ಎರಡು. ಇದು ಮೋರಿ, ಇದು ರಾಜಕಾಲುವೆ, ವ್ಯತ್ಯಾಸ ಕಂಡುಹಿಡೀರಿ ಅಂತ ಹೇಳಿ.
ಇದು ಇಂಥ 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 ಹಲವಾರು ಮೋರಿಗಳು ಸೇರಿ ಅದಕ್ಕೆ ಹೋಗ್ಬೇಕು ಅಂದ್ರೆ ಅದೆಲ್ಲಿ ರಿಸೀವ್ ಮಾಡ್ಕೊಳ್ಳುತ್ತೆ ಹೇಳಿ ಸರ್? ಇಂಥ ನೂರು ಜನ ಬಂದ್ರೆ ಒಂದೇ ಜನ ಅದ್ರಾಗ ಹೋಗ್ಲಿಕ್ಕಾಗುತ್ತಾ?
ಇದು ರಾಜಕಾಲುವೆ, ಅದು ಮೋರಿ. ದಯವಿಟ್ಟು ವ್ಯತ್ಯಾಸ ಕಂಡುಹಿಡೀರಿ ಸ್ವಾಮಿ.
ಇದು ತಗ್ಗಿದೆ, ಅದು ಹೈಟ್ ಇದೆ.
ಅಲ್ಲ, ರಾಜ್ ಕಾಲುವೆಗೂ ರೆಗ್ಯುಲರ್ ಮೋರಿಗೂ ವ್ಯತ್ಯಾಸ ಏನಿಲ್ಲ, ಸೇಮ್ ಸೈಜ್ ಇದಾವೆ ಎರಡು.
ಅದು ತಗ್ಗಿರ್ಬೇಕು, ಇದು ಹೈಟ್ ಇರಬೇಕು, ಡೆಪ್ತ್ ಇರ್ಬೇಕು, ರಿಸೀವ್ ಮಾಡ್ಕೋಬೇಕು. ವಾಟರ್ ಟೇಬಲ್ ವಾಟರ್ ಡೌನ್ ಇರಬೇಕು.
ಅದು ಡೌನ್ ಇದೆ, ಇದು ಅಪ್ ಇದೆ.
ಹಾ, ಅದು ಸಿ ಸಿ ಟಿವಿ ಇದು ನೋಡಿ ಸರ್, ಇದು ಸಿ ಸಿ ಟಿವಿ ಇದು ಒಂದೇ ಕಳವಾಗಿದೆ.
ಸರ್, ಇಲ್ಲಿ ಸಿ ಸಿ ಟಿವಿ ಇದೆ. ಇಲ್ಲಿ ಎಲ್ಲ ಅಕ್ಕಪಕ್ಕದವ್ರು ಅಷ್ಟೂ ಜನ ಕಸನ ಇಲ್ಲೇ ಹಾಕ್ತಾರೆ. ಅವ್ರಿಗೆ ಇದೇ ಕಸದ ತೊಟ್ಟಿ. ಪಾಪ ಮುನ್ಸಿಪಾಲ್ಟಿಯ ಹುಡುಗರು ಪ್ರತಿ ಪ್ರತಿ ದಿವಸನೂ ನಮ್ಮ ಹತ್ರ ಹೇಳ್ತಾರೆ, ಸರ್ ನಾವು ಹಾಕಿ ಅಂತ ಹೇಳಿದ್ರು ಯಾರೂ ಕೇಳಲ್ಲ, ಕಸ ಎಲ್ಲ ರಸ್ತೆಗೆ ಹಾಕ್ತಾರೆ ಅಂತ ಹೇಳ್ತಾರೆ.
ದನಗಳು ಬರ್ತಾವೆ ರಾತ್ರಿ ಹತ್ತು ಹತ್ತು
ಸಿ ಸಿ ಕ್ಯಾಮರಾ ಎಲ್ಲಿದೆ ಅಂತ ತೋರಿಸಿ. ಸಿ ಸಿ ಕ್ಯಾಮರಾ ಒಂದಾದ್ರೂ ಎಲ್ಲಾದ್ರೂ ಇದೆಯಾ ಅಂತ ತೋರಿಸಿ ಹಾಕಿ. ಸಿ ಸಿ ಕ್ಯಾಮರಾ
ಯಾವ ಇಂಟ್ರೆಸ್ಟ್ ಇಲ್ಲ. ಒಂದು ಸಂಘಟನೆ ಏ ಇಲ್ಲ, ಎಲ್ಲರೂ ಹೀರೋ. ಇದು ದೊಡ್ಡದಿತ್ತು, ಇಲ್ಲೊಂದಿತ್ತು. ಇನ್ಸ್ಪೆಕ್ಟರ್ ಮನೆ ಮುಂದೆ ಒಂದು ರಾಜಕಾಲುವೆ ಮೂಗಿದೆ ಇಲ್ಲಿ.
ಹಾ,
ಅದು ಎಂತ ನೀರು ಹೋಗ್ತಿತ್ತು.
ಈಗ almost R M L Nagar full ನೀರಿದೆಯಲ್ಲ sir, ಇದಕ್ಕೆ ಅಲ್ಲ, ಇದು ಲಿಂಕ್ ಆಗೋದು ಎಲ್ಲ ಇದಕ್ಕೆ ಲೂಪ್ ಆಗಿರೋದು.
ಅದು ಹೇಳಾಗಿದೆ. ಬೇಗ ಬೇಗ ಬನ್ನಿ
ತೊಂದರೆ ಕೊಡ್ತಿದೀವಿ.
ಅಣ್ಣ, ರೆಕಾರ್ಡ್ ಮಾಡಬೇಡಿ. ನಿಮ್ಮ ಮನೆ ಹತ್ರ ಯಾವ ಥರ ನೀರು ಬರ್ತಿತ್ತು?
ಅಲ್ಲ ಸರ್, ದೊಡ್ಡದಿತ್ತು, ಆಳ ಇತ್ತು, ಮುಚ್ಚಿದ್ರು. ಮುಚ್ಚಿದ್ರು ಬಿಲ್ ಮಾಡಕ್ಕೋಸ್ಕರ ರೋಡ್ ಮೇಲೆ ರೋಡ್ ಹಾಕ್ತಾರೆ, ರೋಡ್ ಹಾಕೋದೇ ಇಲ್ಲ.
ರೆಡಿ.
ಅದ್ರ ಕೆಳಗೆ
ಈ ರಸ್ತೆ ಉಂಟಲ್ಲ, ಇದಕ್ಕಿಂತ ಕೆಳಗೆ ನನ್ನ ಮನೆ. ಅಂದ್ರೆ ಇದು ಈ ಕೆಳಗೆ ಇದ್ದ ಮನೆಗಿಂತನೂ ನಾಲ್ಕು ಅಡಿ ರಸ್ತೆ ಕೆಳಗೆ ಇತ್ತು, ಕೆಳಗಿತ್ತು, ತೆಗ್ಗಿತ್ತು.
ಡೌನ್ ಇತ್ತು, ಮನೆಗೆ ತಗ್ಗಿತ್ತು.
ಆ ಕೆಳಗಿದ್ದದನ್ನ ಪ್ರತಿ ವರ್ಷ ಇವರು ಹಾಕ್ತಾ ಹಾಕ್ತಾ ಈಗ ಮೇಲ್ ತಂದಿದ್ದಾರೆ. ಈಗ ನಾವು ಮನೆ ಖಾಲಿ ಮಾಡೋ ಪರಿಸ್ಥಿತಿ ನೋಡಿ.
ಮೊನ್ನೆ
ನೀರು ನೋಡಿ, ಮಳೆ ಬಂದ ನೀರು ಮನೆ ಒಳಗೆ ಹೋಗ್ತದೆ.
ಇವ್ರು ಬಂದ್ರು.
ಈಗ ನಾವು ಮೂರು ಅಡಿ ಇದನ್ನ ಹೈಟ್ ಮಾಡಿದೀವಿ. ಈ ರಸ್ತೆಗೂ ಮನೆಗೂ ಒಂದು ಚೂರು ವ್ಯತ್ಯಾಸ ಇಲ್ಲ, ಅರ್ಧ ಅಡಿ ವ್ಯತ್ಯಾಸ ಇಲ್ಲ.
ಯಾರು ಬಂದ್ರು? ಆ ಗೌಡ್ರು, ಎಂತ ಗೌಡ್ರು ಅವರು? ಗಿಡ್ಡಪ್ಪ ಗೌಡ್ರು.
ಇಲ್ಲಿ ಓಪನ್ ಇದೆ ಅದು ಚರಂಡಿ, ಶುರ್ರ್ ಅಂತ ಬರುತ್ತೆ. ಮೌಂಟೇನ್ ಇದು ಫೌಂಟೇನ್ ಬಂದಂಗೆ.
ಎಲ್ಲಿ ಎಲ್ಲಿ ತೂತಿದೆ?
ಇಲ್ಲಿದ್ದ ಎಲ್ಲ ಚಿರ್ರ್ ಅಂತ ಬರ್ತದೆ. ಬನ್ನಿ, ಹೆಂಗ ಫೋರ್ಸ್ ಹೆಂಗ ಹೋಗತ್ತೆ? ಕಾಂಕ್ರೀಟ್ ಬಿದ್ದಿಲ್ಲ.
ಆಯ್ತು, ಅದು ಹಾಕ್ಬೇಡಿ. ಏನೋ ಹಾವು ಗೀವು
ಇಲ್ಲ, ಇಲ್ಲಿ ಇಲ್ಲಿ ಇದಾವೆ ರ್ಯಾಟ್ಸ್.
ಹುಳ ಹುಪ್ಪಟ.
ರ್ಯಾಟ್ಸ್ ಅದಾವೆ, ರ್ಯಾಟ್ಸ್.
ರ್ಯಾಟ್ಸ್ ರ್ಯಾಟ್ಗಳೇ ಇರೋದು, ರ್ಯಾಟ್ಗಳು ಅವರು.
ನೀರು ಒಳಗೆ ನುಗ್ತದೆ ಅಂತ ಹೇಳಿ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ.
ಚಿರ್ರ್ ಅಂತ ನೀರ್ ಬರ್ತಾ ಮನೆ ಖಾಲಿ ಮಾಡ್ಕೊಂಡು ಹೋದ್ರು.
ಮನೆ ಖಾಲಿ ಮಾಡಿದ್ದಾರೆ ನೋಡಿ, ಮನೆ ಖಾಲಿ ಮಾಡಿದ್ದಾರೆ. ಇದು ಮೊದಲು ಇದ್ದ ಮನೆ, ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದಿನ ಮನೆ ಇದು.
ಏನ
ಯಾರಿದು ಯಾರು?
ಅವರು ಮನೆ ಖಾಲಿ ಮಾಡಿದ್ದಾರೆ.
ಚಂದ್ರಪ್ಪ, ಚಂದ್ರಪ್ಪ ಇದ್ರ ಸರ್, ಚಂದ್ರಪ್ಪ ಮೊದಲು ಚಂದ್ರಪ್ಪ ಲಾರಿ ಡ್ರೈವರ್.
ಚಂದ್ರ ಚಂದ್ರಪ್ಪ ಅಂತ ಮೊದಲು ಲಾರಿ.
ಅವ್ನು ನಿಮ್ಮನೆ ಪಕ್ಕ ಶಿವ ಇದ್ನ ದಪ್ಪ.
ಇಲ್ಲೇ ರೆಡಿ ಮಾಡಿದ್ರು.
ಆ ಸ್ವಾಮಿ, ಇ- ಇದೇ ಇದೇ ರೋಡ್ನಲ್ಲಿ ನೆಕ್ಸ್ಟ್ ನೋಡಿ.
ಇಲ್ಲ, ಒರಿಜಿನಲ್ ನೋಡಿ, ಅದು ಚರಂಡಿ ಇದು, ಅದು ಮೂಲ ಕಾಂಪೌಂಡ್ ನೋಡಿ. ಈಗ ಇಷ್ಟು ರೈಸ್ ಆದ್ರಲ್ಲಿ ಹೆಂಗೆ ಜೀವಿಸ್ಬೇಕು? ಇದು ನೋಡು, ಹಳೆ ಹಳೆ ಲೇಔಟ್ ಚರಂಡಿ ಅದು. ಇಲ್ಲಿಗೆ ನೋಡಿ ನೀವೇ ಅದು ನೋಡಿ ಆ ಕಡೆ ಇಲ್ಲಿಗೆ ಇಲ್ಲಿ ಇಲ್ಲಿ ನೋಡಿ, ರಾಜ ಕಾಲು ಇಷ್ಟೇ ಇರೋದು. ಇಂಥ ಒತ್ತು ಕಾಲುವೆ ಇದ್ರ ಒಂದೇ ಕಾಲ ಬರ್ಬೇಕಂದ್ರೆ ನೀರು ಎಲ್ಲಿದ್ದ ಓವರ್ಫ್ಲೋ ಅದೇ ಆಗ್ತತೆ.
ಇದಕ್ಕೆ ರಾಜಕಾಲುವೆ ಅಂತ ಹೇಳಿದ ಅರ್ಥ ಇದೆ ಇದಕ್ಕೆ. ಯಾರು ರಾಜಕಾಲುವೆ ಅಂತ ಹೇಳ್ತಾರೆ ಇದಕ್ಕೆ? ನೋಡಿ, ರಾಜಕಾಲುವೆ ಆ ಮೊದಲು ಹಳೆಯದು.
ಮೊದ್ಲು ಅಗ ಅಗಲ ಆಳ.
ಈ ಪ್ರೆಸೆಂಟ್ ಇರುವ ರಾಜಕಾಲುವೆ ಅಂತ ಹೇಳ್ತಾರಲ್ಲ, ಇದರ ಮೂರರಷ್ಟು ಇಷ್ಟು ಹಳೆಯದು ಮೊದಲು. ಇದನ್ನು ಇವರು ಈಗ ರಾಜಕಾಲುವೆ ಅಂತ ಸಣ್ಣ ಮಾಡಿಟ್ಟಿದ್ದಾರೆ. ಮೇಲೆ ಬಂದ್ಬಿಡುತ್ತೆ ಮಳೆ.
ಇದು ಸಹ ರಾಜಕಾಲುವೆ ಇಲ್ಲ, ಇಲ್ಲಿ ಇಲ್ಲಿ ಎದುರುಗಡೆ.
ಸರ್, ಅಲ್ಲಿ ಓಪನ್ ಇದೆ ಕ್ಲೀನ್.
ಅಲ್ಲ, ಇಲ್ಲೇ ಇದೆ, ಇಲ್ಲೇ ಇದೆ. ಇದು ರಾಜಕಾಲುವೆ ಸರ್. ಅದಕ್ಕೆ ರೀ, ಇದ್ರಲ್ಲಿ ನೀರ್ ಬರ್ತಾ ಇಲ್ಲ ಅಂದ್ರೆ ಇದೆಲ್ಲ ಮುಚ್ಚಿಯಾರೆ. ಇದ್ರಲ್ಲಿ ನೀರ್ ಬರ್ತಿಲ್ಲ ಅಂದ್ರೆ ಇದಕ್ಕೆ ಬರೋ ನೀರನ್ನು
ಹಂಗೆ ಆ ಎಣ್ಣೆ ಹತ್ತದ ಐತಲ್ಲ, ಹಂಗೆ ಮಾಡಿದ್ದಾರೆ.
ಹಾ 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 ಹಾ
ಹಿಡಿದು ಗೋಪಾಲದಿಂದ ಹಿಡಿದು ಬರೋ ನೀರೆಲ್ಲ ಇಲ್ಲೇ ಬರುತ್ತೆ. ಇಲ್ಲಿ ಬಂದು
ಆ ಫೋರ್ಸ್ಗೆಲ್ಲ ಹೊತ್ಕೊಂಡ್ ಬರ್ತಾ ಜಲ್ಲಿ ಮಲ್ಲೆ ಕರಡೆಲ್ಲ ಇಲ್ಲಿ ನಿಂತು ಬರುತ್ತೆ ಈ ತರ ಫೋರ್ಸ್ಗೆ ಹೊತ್ಕೊಂಡ್ ಬರುತ್ತೆ ಎಲ್ಲ.
ಇದನ್ನು ಇದಕ್ಕೆ ಅದು ಫೋರ್ಸ್ ಇರೋದ್ರಿಂದ ಇದು ಈ ನೀರು ಹೋಗೋದು. ಆ ಕಡೆಯಿಂದ ಬರೋ ನೀರು ಫೋರ್ಸ್ ಆಗಿ ಬರೋದ್ರಿಂದ ಈ ನೀರು ಹೋಗೋದಿಲ್ಲ.
ಇದು ಹಿಂಗೂ ಬರುತ್ತೆ, ಅಲ್ಲೂ ಬರುತ್ತೆ, ಅಲ್ಲೂ ಅಲ್ಲೂ
ನೋಡಿ, ಇದು ರಾಜಕಾಲುವೆ.
ಆವಾಗ ಏನಾಗ್ತದೆ, ಹೊರಗೆ
ಅದೇ ಅದು ಅದು ಅದನ್ನು ರಾಜಕಾಲುವೆ ಆದ್ಮೇಲೆ
ಅದು ರಾಜಕಾಲುವೆ, ಎಲ್ಲ ರಾಜಕಾಲುವೆ ಎಲ್ಲ.
ಇಲ್ಲಿ ಮೂರು ಮೂರು ರಾಜಕಾಲುವೆ ಇದೆ ನಮ್ಮ ನಮ್ಮ ಏರಿಯಾದಲ್ಲಿ ಮೂರು ರಾಜಕಾಲುವೆಗಳು ಓಡಾಡ್ತವೆ.
ಇಂಥ ಒತ್ತಾರ ಕಾಲುವೆ ಒಂದೇ ಕಾಲುವೆ ಬರೋಕಂದ್ರೆ ಎಲ್ಲಿಂದ ಹೋಗುತ್ತೆ?
ಒಂದು ನಿಮ್ಮ
ಬರೆಯವು
ಹಾ.
ಇದು ಇದು ಇಲ್ಲಿಂದ ಬರುತ್ತೆ ಹಿಂಗೆ ಈ ಏರಿಯದ್ದು. ಈ ನೋಡಿ ಇಲ್ಲೆಲ್ಲ ಇಲ್ಲೆಲ್ಲ ನೋಡಿ ಇಂಥ ಹಿಂಗೆ ಇನ್ನು ಅಲ್ಲಿ ತನಕ ಬರ್ತವೆ. ಅಲ್ಲಿಂದ ಬಂದು ಅಲ್ಲಿ ಕೆಳಗೆ ಒಂದು ದಾರಿ ಇದೆ, ಅಲ್ಲಿ ಅಲ್ಲಿ ಹೋಗಿ ಜಾಮ್ ಆಗಿಬಿಡ್ತೀವಿ. ಜಲ್ಲಿ ಇದ್ದಾಕ್ಯಾರಲ್ಲಿ ಕಸ ಕಟ್ಟಿ
ನೋಡಿ, ಮುಂಚೆ ರಾಜಕಾಲುವೆ ಸಾಧಾರಣ ಮಟ್ಟಿಗೆ ಹಿಂಗ್ ಇಷ್ಟಿತ್ತು,
ಇಷ್ಟಿತ್ತು ಅಲ್ಲಿ ದೊಡ್ಡದು ಇಷ್ಟು ಈ ಹಿಂಗಿದ್ರೆ ಅಲ್ಲ ಸರ್, ಹಿಂಗಿದ್ರೆ ಮಳೆ ನೀರ್ ಬರಲ್ಲ, ಅಲ್ಲೆಲ್ಲ ಬರಲ್ಲ, ನೀರ್ ನಿಲ್ಲಲ್ಲ.
ಇಷ್ಟಿತ್ತು, ಎಲ್ಲ ಬದಿಲಿ ಇಷ್ಟಿತ್ತು. ಬಟ್ ಅಲ್ಲಿ ಕೊನೆ ಕೊನೆ ಹೋಗ್ತಾ ಸಪೂರ್ ಆಗಿದೆ ನೋಡಿ.
ಏ ಸರ್? ಹೌದು, ಈಗ ಈಗ ಮೊನ್ನೆ ಕ್ಲೀನ್ ಮಾಡಿದ್ರು, ಈಗ ಇಪ್ಪತ್ತು ದಿವಸ ಲೋಡ್ ಗಟ್ಟಲೆ ತೋತು.
ಅಲ್ಲ, ಈಗ ಬನ್ನಿ, ಅಲ್ಲಲ್ಲ, ಈ ರೋಡ್ ಒಳಗೆ ಹೋಗಿ ಅಲ್ಲಿ ಹೋಗ್ತಾ ಹೋಗ್ತಾ ಸಪೂರ್ ಆಗಿದೆ ನೋಡಿ ಅಲ್ಲಿ.
ಹೌದು ಸರ್, ಮೊನ್ನೆ ಇಪ್ಪತ್ತು ಲೋಡ್ ಬಂತಿದ್ ಮಣ್ಣು ಎತ್ತಿದ್ರು. ಮಳೆ ಬಂದ ಹಿಂದಿನ ದಿವಸ ಮಳೆ ಬಂದ ರಾತ್ರಿ ನೈಟು.
ಅದಲ್ಲ, ಅಲ್ಲಿ ಒಳಗೆ ಹೋಗೋಣ, ಗೊತ್ತಾಗುತ್ತೆ.
ಇದು ಈ ಮೊನ್ನೆ ಕ್ಲೀನ್ ಮಾಡಿದ್ ಎಷ್ಟು ಬೇಕು ಸರ್ ನಿಮ್ಗೆ? ಇಲ್ಲ, ಅದು ಹಂಗೆ ಕಳ್ಸಿದ್ರೆ ಹಾಕುತ್ತದು ಬೈಪಾಸ್ಗೆ.
ಅಲ್ಲಿ ಇದನ್ನೇ ಚರಂಡಿ ಟೈಟ್ ಮಾಡಿರಲ್ಲ, ಸೂಪರ್ ಹಳೆ ಚರಂಡಿ
ಸರ್ ದೊಡ್ಡದಿತ್ತಿದ್ವ
ಇಲ್ಲೇ ಮೇಯ್ನ್.
ಇದೇ ಮೇನ್ ಸರ್. ಇವ್ರ ಜಾಗ ಬಿಟ್ಟರೆ ನೀರು ಹೋಗೋದು. ಹಾ ಮಳೆ ಬಂದಾಗ ಆಗಲ್ಲ, ಆಗದೆ ಪ್ರಾಬ್ಲಮ್ ಇಲ್ಲಿ. ಇದೆಲ್ಲ ಕಡೆದು ಬಂದು ಕಸ ಕಟ್ಟತೈತಿ ಇದು ಇಲ್ಲಿಗೆ ಜಾಮ್ ಆಕತಿ. ಪೇಪರ್ ವೇಸ್ಟ್, ಸೀರೆ ಎಲ್ಲ ಏನೇನ್ ಹಾಕ್ತಾರೆ ತಲೆದಿಂಬು ಇದೇ ಮೇನ್.
ಇದನ್ನ ಕಿತ್ತೆ ಹಾಕ್ಸ್ಬೋದಲ್ಲ, ಇದನ್ನ ಕಿತ್ತೆ ಹಾಕ್ಸ್ಬೋದಲ್ಲ ಜಾಲರಿ?
ಕಿತ್ತೆ ಹಾಕ್ಸ್ಬೇಕು, ಅಲ್ಲಿ ಒಂದು ಗ್ರಿಲ್ ಹಾಕಿ ಕೊಡ್ಬೇಕು ಅವರು ಅಷ್ಟೇ.
ಅಲ್ಲ, ಜಾಲರಿ ಯಾಕೆ ಬೇಕು ಇಲ್ಲಿಗೆ?
ಕಸ ಕಂಡು ಬರ್ತಾರೆ ಒಳಗೆ.
ಹೆಂಗ್ರಿ, ಏನ್ ಈಜೋಡ್ಕೊಂಡು ಹೋಗ್ತಾರ ಕಳ್ರು?
ಅಯ್ಯೋ, ನಾವು ಕೆಳ ಹೇಳ್ದೆ ಹೇಳ್ರಿ, ಈಗ
ತುಂಬಿದೆ.
ಧೂಳು ತೆಗಿಯಲ್ಲ, ಏನಿಲ್ಲ.
ತೆಗ್ದಂಗ್ ಮಾಡ್ತಾರೆ, ಮತ್ ಕಟ್ತದ ಅದು ಈ ಫೋರ್ಸ್ಗೆ ಮಳೆ ಬಂದಾಗ.
ಏ ಬದಿ ಬರೋ ಮರ.
ಇದು ಕ್ಲೀನ್ ಮಾಡಿ ಫಿಲ್ಟರ್ ಮಾಡ್ಬಿಡ್ತಾರೆ. ಫ್ಲೋರಿಂಗ್ ರೈಸ್ ಮಾಡಿದ್ದಾರೆ, ಎಲ್ಲ ರೈಸ್ ಮಾಡಿದ್ದಾರೆ, ಆದ್ರೂ ಬರುತ್ತೆ. ಕೊನೆ ಮನೆ ಫಸ್ಟ್ ಮನೆ ಕಟ್ಟಿದ ಲೈನಲ್ಲಿ ಅವಾಗ ಹಾ ಸುಂದ್ರ ಹಾ
ಸುಗಂಧನ್ ಮನೆನಾ ಅದು? ಸುಗಂಧ ಸುಗಂಧ
ನೋಡಿ, ಈ ಮನೆ ಕಟ್ಟಿದಾಗ ಈ ಮನೆಗಿಂತ ನಾಲ್ಕೈದು ಅಡಿ ಕೆಳಗಡೆ ರಸ್ತೆ.
ಸುಬ್ರಹ್ಮಣ್ಯ ತಮ್ಮ
ಈ ಮನೆ ಕಟ್ಟಿದಾಗ ನಾಲ್ಕೈದು ಅಡಿ ಕೆಳಗಿದ್ದ ರಸ್ತೆ ಇವತ್ತು ಮನೆ ಮೇಲೆ ಬಂದಿದೆ.
ಮನೆ ಕಟ್ಟಿದಾಗ
ಪ್ರಾಬ್ಲಮ್ ಏನಾಗುತ್ತೆ, ರೋಡ್ ಕೆಲಸಗಾರ ಬಂದ್ರೆ ಇದ್ರ ಮೇಲೆ ಬೆಡ್ ಎಲ್ಲ ಸಿಮೆಂಟ್ ಹಾಕಿ
ಅವ್ರು ಎಲ್ಲಿ ಹೋಗ್ಬೇಕು ಪಾಪ ಅವರು?
ನೋಡ್ರಿ, ಅಲ್ಲಿ ಹತ್ರ ನೋಡ್ರಿ, ನೋಡಿ ಇದು ಮತ್ತೆ ಟೈಲ್ಸ್ ರೈಸ್ ಮಾಡಿದ್ರು ಅವರು ಒಂದು ಅರ್ಧ ಅಡಿ ಮುಕ್ಕಾಲ್ ಅಡಿ ಮತ್ತೆ.
ಹೈಟ್ ಮಾಡೋದು. ಹಾ ಹೌದು.
ಕಷ್ಟಪಟ್ಟು ಜೀವನ ಮಾಡುವವರು ಪಾಪ ಅವರು. ಏ ಎಲ್ಲಿ ಹೋಗ್ಬೇಕು ಅವ್ರು? ರಾತ್ರಿ ಹಗಲು ದುಡಿತಾರೆ, ಒಬ್ಬರೇ ಕೆಲಸ ಮಾಡಬೇಕು, ಆ ಮನೆ ಜೀವನ ನಡೀಬೇಕು. ಆ ಮನೆಗಿಂತ ನಾಲ್ಕೈದು ಅಡಿ ಕೆಳಗಿದ್ದ ರಸ್ತೆ ಇವತ್ತು ಮನೆಗಿಂತ ಮೇಲೆ ಬಂದಿದೆ.
ಪ್ರಾಪರ್ಟಿ ಹೇಳಕ್ಕವೆ ರೇಷನ್ಸು ರೇಷನ್ ಎಲ್ಲವೂ
ಯಾರು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ.
ಸರ್.
ಇದು ಎಷ್ಟು ಅಡಿ ಇದೆ?
ಸರ್, ಈ ಕಡೆ ಬನ್ನಿ ಸರ್, ಪ್ಲೀಸ್
ಅಲ್ಲ, ಈಗ ಮನೆ ಅಲ್ಲ, ಅಲ್ಲ, ಮನೆ ಇಷ್ಟು ಅಡಿ ಕೆಳಗಡೆ ಇದ್ರೆ ಇದು ಕೆಳಗಡೆ ರಸ್ತೆ ಇತ್ತು.
ರೋಡ್ ಹೆಂಗಿತ್ತು ಅವತ್ತು ಇದೇ ಇದ್ದ ಮೇಲೆ ಅಂದಾಜು ಕಟ್ಟಿ. ಯಾರೋ ದುಡ್ಡು ಹಾಕಿ ತಜ್ಞ ಕಟ್ತಾರ?
ಹಾ, ಇದು ಕೆಳಗಡೆ ರಸ್ತೆ ಇದ್ದಿತ್ತು.
ಅವತ್ತು ರೋಡ್ ಎಷ್ಟು ಡೌನ್ ಇತ್ತು ಅಂತ ನೀವೇ ಲೆಕ್ಕ ಹಾಕ್ಬೋದು.
ಈಗ ನೋಡಿ ಎಷ್ಟು ಹೈಟ್ ಆಗಿದೆ ರಸ್ತೆ, ಮತ್ತೆ ಮನೆ ಎಷ್ಟು ಕೆಳಗೆ ಹೋಗಿದೆ
ಒಬ್ಬ ವ್ಯಕ್ತಿ ಇದೇ ಕೂತ್ಕೊಂಡ್ರೆ
ನೀರು ಮನೆ ಒಳಗೆ ಬರುತ್ತೇನಮ್ಮ?
ನೋಡಿ. ಆ ನೀರು ಬಂದಿರೋದು,
ಆ ನೋಡಿ ಡಿಮಾರ್ಕೇಶನ್ ನೋಡಿ, ಅಲ್ಲಿ ನೀರ್
ಎಲ್ಲಿ ತನಕ?
ಹಾ, ನೀರು
ಬಂದಾಗ ಡಿಮಾರ್ಕೇಶನ್.
ಅಲ್ಲಿ ತನಕ ನೀರು ಬರುತ್ತಾ?
ಇದು ಮಾಡ್ತೀನಿ.
ನೋಡಿ ಸರ್,
ಅಯ್ಯೋ, ಎದೆ ತನಕ, ಎದೆ ಮುಟ್ಟ ನೀರು ಬರುತ್ತಾ?
ಹೌದು,
ಹ್ಞೂ ಸರ್, ಇದು ರೋಡ್
ಈ ಮನೆಗಿಂತ ನಾಲ್ಕು ಅಡಿ ಕೆಳಗೆ ಇದ್ದಂತ ರಸ್ತೆ ಇವತ್ತು ಮನೆಗಳ ಮೇಲೆ ಬಂದಿದೆ.
ಅಲ್ಲ, ಇಲ್ಲಿ ನೋಡಿ ಮಾರ್ಕ್.
ಮೆಟ್ಲು ನೋಡಿ ಅದು.
ಅದೇ ಇದು ನೀರು ನೀರು ಬಂದಿರೋದು ಇಲ್ಲಿ
ಮನೆ ನೀರು ನೀರು
ಅಲ್ಲಮ್ಮ, ಒಂದು ಮಾತು,
ಬಂದಿದೆ.
ಇಲ್ಲಿವರೆಗೆ ಬಂದ ಗುರುತು
ಎಷ್ಟು ವರ್ಷ
ಏನಾಗಬೇಕು ಹೇಳಿ?
ನೋಡಿ.
ಅಲ್ಲ, ವಸ್ತುಗಳು ಎಷ್ಟು ಹಾಳಾಗಿದ್ದಾವೆ.
ಎಷ್ಟು ವರ್ಷದಿಂದ ಈ ರೀತಿ?
ಎಲ್ಲಿ ಹೋಗ್ಬೇಕು ಅವರು?
ಹಾ,
ಈ ಈ ಚರಂಡಿ ಮಾಡಿದ್ಮೇಲೆ ಏನಾದ್ರು ಇಂಪ್ರೂವ್ಮೆಂಟ್ ಸಿಗ್ತಾ ನಿಮ್ಗೆ?
ಎಲ್ಲಿಗೆ ಹೋಗ್ಬೇಕು ಅವರು?
ಏನು ಇಂಪ್ರೂವ್ಮೆಂಟ್ ಇಲ್ಲ, ಏನಿದೆ?
ಜೋರ್ ಮಳೆ ಬಂದ್ರೆ ರೋಡ್ ಮೇಲೆ ನೀರ್ ಬರುತ್ತೆ.
ಅಲ್ಲ, ಅದಕ್ಕಿಲ್ಲ.
ಇಲ್ಲೊಂದು ಎದುರುಗಡೆ ಒಂದು ಚರಂಡಿ ಒಂದು ನಿಮಿಷ ಅಣ್ಣ.
ಪೈ ಅವರೇ, ನಾನೊಂದು ಹೇಳ್ತೀನಿ.
ಅಲ್ಲ, ಅದಕ್ಕೂ ನೀರ್ಗೂ ಏನ್ ಸಂಬಂಧನೇ ಇಲ್ಲ.
ಮೂವತ್ತು ಹಾ ಮೂವತ್ತು ವರ್ಷ.
ಮೂವತ್ತು ವರ್ಷ ಇದು, ಮೂವತ್ತು ವರ್ಷ.
ಹೌದು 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 ಇಪ್ಪತ್ನಾಲ್ಕು ಮೂವತ್ತು ವರ್ಷ, ತೊಂಬತ್ನಾಲ್ಕರಲ್ಲಿ ಕಟ್ಟಿದ್ದು.
ನಾವು ಮನೆಗಿದ್ದ ಇಪ್ಪತ್ತೆಂಟು ವರ್ಷ ತರ.
ಹೌದು ಹೌದು.
ಇದು ಯಾರ್ದಮ್ಮ ಇದು?
ಅಲ್ಲ, ಮನೆ ನೋಡಿ, ಅದು ಅದು ಕೆಳಗಡೆ ಇದ್ದಿದ್ದು ರೋಡು.
ಡ್ರೈವರ್
ಚೆಕಿಂಗ್ ಇನ್ಸ್ಪೆಕ್ಟರ್ ಏನೋ ಆಗಿದ್ರು K S R T C.
D C ಇದಕ್ಕೆ K S R T C.
K S R T C.
ರಸ್ತೆಗಿಂತ ಸುಮಾರು ನಾಲ್ಕು ಅಡಿ ಮೇಲೆ ಇದ್ದಂತ ಮನೆ
ಅವ್ರು ತೀರೋದ್ರ ಅಲ್ವಾ? ಮಂಜು ಗೌಡ್ರು.
ಹಾ,
ಇವತ್ತು ನಾಲ್ಕು ಅಡಿ ರಸ್ತೆನೇ ಮೇಲೆ ಬಂದಿದೆ.
ಸರ್, ಇದು ಮಧ್ಯ ತಗ್ಗು, ತಗ್ಗಿನಾಗೆ ರೇಟ್ ಬಂತ ಒಂದು ಏನ್ ಮಾಡಕ್ ಮತ್ತೆ?
ಇದು ನೋಡಿ, ಇದು ಎಲ್ಲೋ ನೀರು ಹೋಗೋದು ಕಮ್ಮಿ ಆಗತ್ತೆ ಅಂತೇಳಿ ಚರಂಡಿ ಹೊಸ್ತು ಮಾಡಿ ಹೊಸ ಚರಂಡಿಯನ್ನು ಎತ್ತಿದ್ರು. ಅಲ್ಲಿ ಬೆಡ್ ಹಾಕಿ ಅದನ್ನು ಎತ್ತಿದ್ದಾರೆ. ಈ ಚರಂಡಿ ಕ- ಕೆಳಗಿದೆ. ಈಗ ಏನಾಗಿದೆ, ನೀರು ಹತ್ತಬೇಕಿಲ್ಲಿ ಎಲ್ಲ ಈ ಸೈಡ್ ಈ ಏರಿಯಾ ಅಲ್ಲಿ ಆ ರೋಡ್ ತನಕನೂ ನೀರು ನಿಲ್ಲುತ್ತೆ. ಇವಾಗ ಮುಂಚೆ ನೀರು ನಿಲ್ತಿರಲಿಲ್ಲ, ಮುಂಚೆ ನೀರು ಹೋಗ್ತಾ ಇತ್ತು. ವೈಜ್ಞಾನಿಕ ಮಾಡಿ ಈ ಏರಿಯಾನು ಮುಳುಗಿಸ್ಯಾರ ಇವಾಗ ಸದ್ಯಕ್ಕೆ. ಇಲ್ಲೆಲ್ಲ ಪಾಪ ಈ ಮೂಲೆಯಲ್ಲಿ ನಮ್ಮನೆ ಹಿಂಬಡೆ ಸಾಬ್ರ ಮನೆಯಲ್ಲಿ ಪ್ರತಿ ಸಲ ಸೊಂಟಕ್ಕೆ ನೀರು.
ಮನೆ ಹತ್ರ ನಿಂತ್ಕೊಳ್ರಿ, ನಿಮಗೇನು
ಇಲ್ಲ ಇರೋದು ಈಗ ಇಪ್ಪತ್ತು ವರ್ಷ, ಐದು ವರ್ಷ ಆಯ್ತು ನಾವ್ ಇರ್ತಾ. ಈಗ ಒಂದು ಒಂದ್ ಮಳೆ ಬಂದ್ರು, ಸಣ್ಣ ಮಳೆ ಬಂದ್ರೆ ಮನೆ ಒಳಗೆ ನೀರು ಬರುತ್ತೆ.
ರಸ್ತೆ ಮನೆಗಿಂತ ರಸ್ತೆ
ಮನೆಗಿಂತ ಸ್ವಲ್ಪ ರಸ್ತೆ ಹೈಟ್ ಇದೆ. ಕೆರೆಯಿಂದ ಇಲ್ಲಿ ನೀರು ಹೋಗ್ತಾ ಇಲ್ಲ. ಆ ಕಡೆಯಿಂದ ಜಾಸ್ತಿ ಓಟ ಬರ್ತಾ ಇದೆ. ಬಸ್ ಸ್ಟ್ಯಾಂಡ್ ಆ ಕಡೆಯಿಂದಾನೆ ಈ ಕಡೆ ಎಲ್ಲ ಓಟ ಬರೋದು.
ಅದೇ ರಸ್ತೆಯಿಂದ ಮೇಲ್ಪಟ್ಟು ಎಷ್ಟು ಅಡಿ ಮೇಲಿದೆ?
ಮೊದ್ಲಿಂದ ನಾವು
ಮೂರಡಿ ಎರಡು ಅಡಿ ಬಂದು ನೀರು ಬರ್ತದೆ ಮತ್ತೆ.
ಮೂರಡಿ ಮೂರಡಿ ಮೇಲಿದೆ ಮನೆ.
ಹಾ, ಎಷ್ಟು ವರ್ಷ ಅಂತ ಹೇಳಿದ್ರೆ ತೊಂಬತ್ನಾಲ್ಕರಲ್ಲಿ ತೊಂಬತ್ನಾಲ್ಕರಲ್ಲಿ ಮನೆ ಕಟ್ಟಿರೋದು. ಆ ಕಟ್ಟಿದ ಟೈಮಲ್ಲಿ ಏನಿತ್ತು ಗೊತ್ತಾ? ಇದು ಮನೆ ಲೆವೆಲಿಗೆ ಕಮ್ಮಿ ಇತ್ತಿದ್ದು ರಸ್ತೆದು.
ಕಡಿಮೆ ಇತ್ತು, ಈಗ ಹೈಟ್ ಆಗಿದೆ ರೋಡ್.
ಏನ್ ಮಾಡುದು, ಬರ್ತಾ ಬರ್ತಾ ರಸ್ತೆ ಮೇಲೆ ಬೆಡ್ ಹಾಕೊಂಡು ಹಾಕೊಂಡು ಹೇಳಿದ್ರೆ ಕೇಳಲಿಲ್ಲ ಅವರು.
ಹೈಟ್ ಮಾಡಿದೆ. ಹಾಕೊಂಡು ಹಾಕೊಂಡು ಹೌದು,
ನಾವೇನಂದ್ವಿ, ಜೆ ಸಿ ಬಿ ಹೊಡೆದ್ಬಿಟ್ಟು ತಗ್ ಮಾಡಿ ಹಾಕ್ರಿ ಅಂತ ಹೇಳಿದ್ವಿ.
ಕೇಳಲೇ ಇಲ್ಲ.
ಸಿಮೆಂಟು ಜಲ್ಲಿ ಏನಿದೆ ಎಲ್ಲ ಹಾಕ್ರಿ ಅಂತ ಹೇಳಿದ್ರೆ ಕೇಳಿಲ್ಲ.
ಕೇಳಲೇ ಇಲ್ಲ. ಎರಡು ಅಡಿ ಹೈಟ್ ಮಾಡಿ ಜಾಸ್ತಿ ಮಾಡಿ
ಅದ್ರ ಮೇಲೆ ಮೇಲೆ ಏನು ಇದು ಜಲ್ಲಿ ಎಲ್ಲ ಹಾಕಿದ್ರಲ್ಲ, ಅದನ್ನ ಈಗ ಹೈಟ್ ಆಗ್ಬಿಟ್ಟಿದೆ, ಮನೆಗಳೆಲ್ಲ ತಗ್ಗಾಗ್ಬಿಟ್ಟಿದಾವೆ.
ಅವ್ರಿಗೆ ಅವ್ರು ಬಂದು ನೋಡಿ
ನೀರು ಬಂದ್ರೆ ರಸ್ತೆ ಮೇಲೆ ಸ್ವಲ್ಪನೂ ನೀರು ನಿಲ್ಲಲ್ಲ, ಎಲ್ಲ ಮನೆ ಒಳಗೆ ನುಗ್ಬಿಡ್ತಾವೆ. ಎಲ್ಲ ಇಳಿಜಾರು ಆಗಿ ನೋಡಿ, ಈ ಕಡೆನೂ ಆ ಕಡೆ ನೋಡಿ, ನೀರು ಮತ್ತೆ ಸೇರ್ತದೆ ಹೇಳ್ರಿ. ಮನೆ ಒಳಗೆ ಹೋಗ್ಬಿಟ್ಟು ಮನೆಯಲ್ಲಿ ಎಲ್ಲ ಸಾಮಾನು ಅವು ಎಲ್ಲ ಹಾಳಾಗಬೇಕು.
ರೇಷನ್ ಗೀಷನ್ ಎಲ್ಲ
ಹಾ, ಈ ಮಳೆ ಬಂತಂದ್ರೆ ಇವ್ರಿಗೆ ಒಂಥರ ಈ ಭೂಕಂಪ ಬರ್ತದಂತ ಹೆಂಗೆ ಹೆದರಿಕೆ ಆಗತ್ತೆ ಮನುಷ್ಯನಲ್ಲಿ, ಆ ರೀತಿ ಆಗತ್ತೆ ಮಳೆ ಬಂತಂದ್ರೆ ಆರ್ ಎಂ ಎಲ್ ನಗರ.
ಎಲ್ಲ ಹಾಳಾಗ.
ಹೊರಗಡೆ ಎಲ್ಲಾರ ಹೋದ್ರೆ ಯಾವ ಬರ್ತದ ಮನೆಗೆ ಅಂತ ಓಡ ಬರಬೇಕು.
ಹಾ, ಮತ್ತೆ ಇಲ್ಲಿ ಡಿ ಸಿ ಬಂದ್ರು, ಡಿ ಸಿ ಸಾಹೇಬರು ಬಂದ್ರು, ಕಮಿಷನರ್ ಮಾಯಣ್ಣ ಸಾಹೇಬರು ಬಂದ್ರು. ಓ, ನೀರ್ ಸೇರಿದ್ಯಾ, ಹೋಗಿ ಅಲ್ಲಿ ಆ ಭಾರತ್ ಬೌಂಡ್ರಿ ಹತ್ರ ಜಾಲಿ ಹಾಕಿದ್ರಲ್ಲ, ಅದೊಂದು ಜೆ ಸಿ ಬಿ ತರಿಸ್ಬಿಟ್ಟು ತೆಗಿತಾರೆ. ತೆಗೆದ್ಬಿಟ್ಟು ನೀರ್ ಹೋಗ ಮಾಡಿಬಿಟ್ಟು ಆಮೇಲೆ ಏನಾಗುತ್ತೆ, ನಮ್ಮ ಇಲ್ಲಿ ಏರಿಯಾ ಜನನೂ ಅಷ್ಟೇನೆ ಎಲ್ಲ ಕೋಆಪರೇಟ್ ಮಾಡಬೇಕು. ಇಲ್ಲಿ ನನ್ನ ಮನೆ ನನ್ನ ಮನೆದು ಏನ್ ಬರಲ್ಲ ಅಂತ ಹೇಳಿ ನಾನು ಯೋಚನೆ ಮಾಡೋದು ಬಹಳ ತಪ್ಪು. ಎಲ್ಲಾ ಮನೆಗಳ ಬಗ್ಗೆನೂ ಚಿಂತೆ ಮಾಡಬೇಕು. ಆದಾಗ ಎಲ್ಲ ಆರ್ ಎಂ ಎಲ್ ನಗರ ನಿವಾಸಿಗಳ ಮೇಲೆ ಎಲ್ಲ ಒಗ್ಗಟ್ಟಾಗಿದ್ದಾಗ ಏನಾಗಲ್ಲ, ಹೋರಾಟ ಇಲ್ಲ ನಮ್ದು. ಹೋರಾಟ ಆದ್ರೆ ಡಿ ಸಿ ಅವರು ಬರ್ತಾರೆ, ಸಮಾಧಾನ ಮಾಡಿ ಹೋಗಿದ್ರು ಅಂತ ಉದಾಹರಣೆ ಇರೋದು ಅಷ್ಟೇನೆ. ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಎರಡು ವರ್ಷದಲ್ಲಿ ಏನಂದ್ರು, ಭಾರತ್ ಬೌಂಡ್ರಿಯಲ್ಲಿ ಶಾಶ್ವತ ಪರಿಹಾರ ಮಾಡಿಬಿಡ್ತೀವಿ ಅಂತ ಹೇಳಿದ್ರು, ಮಾಡಿಲ್ಲ. ಈಗ ನಾವು ಎಷ್ಟಂತ ಕಂಪ್ಲೇಂಟ್ ಮಾಡೋಣ, ನಮ್ಮ ಅರ್ಜಿಗಳು ನೀವು ನೋಡಿದ್ರೆ ಅರ್ಧ ಕಾರ್ಪೊರೇಷನ್ ಅಲ್ಲಿ ತುಂಬ್ಕೊಂಡ್ಬಿಟ್ಟಿದಾವ ಅಂತ ಕಾಣ್ತದೆ. ಎಲ್ಲರೂ ಪ್ರಾಬ್ಲಮ್ ನೋಡಿ.
ಅಲ್ಲಿ ದೊಡ್ಡ ಮಾಡ್ಬೇಕು ಸರ್, ಅಲ್ಲಿಂದನೇ ಪ್ರಾಬ್ಲಮ್.
ಒಂದಲ್ಲಿ ಏನೋ ಡೆಲಿವರಿ ಟೈಮಲ್ಲಿ ಆ ಎಮ್ಮನ್ ಮನೇಲಿ ನೀರು ಬಂದ್ಬಿಟ್ಟು ಪಾಪ ಅವ್ರಿಗೆ ಎತ್ಕೊಂಡು ಆ ತೊಪ್ಪೆಲ್ಲ ಹಾಕೊಂಡು ಹೋಗಿ ಹಾಸ್ಪಿಟಲ್ ಸೇರಿಸಿರ್ತಕ್ಕಂಥದ್ದು, ಇಂಥವೆಲ್ಲ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ನಾಗರಿಕ ಹಿತರಕ್ಷಣಾ ವೇದಿಕೆಯವರ ಅಧ್ಯಕ್ಷರಲ್ಲಿ, ಸದಸ್ಯರಲ್ಲಿ, ಎಲ್ಲರ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ಕೈ ಮುಟ್ಟಿ ಕೇಳ್ಕೊಳ್ತಾ ಇದ್ದೀವಿ. ನಾವು ಆರ್ ಎಂ ಎಲ್ ನಗರ ಇಪ್ಪತ್ತೆಂಟನೇ ವಾರ್ಡ್ ನಿವಾಸಿನ ನಾವೆಲ್ಲ ನಾಗರಿಕರು ಕೈ ಮುಗ್ದು ಕೇಳ್ಕೊಂತೀವಿ, ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ. ಮುಂದೆ ಮಳೆ ಬರ್ತವೆ, ಮಳೆಯಲ್ಲಿ ಯಾವ ರೀತಿ ಜೀವನ ಮಾಡ್ಬೇಕನ್ನೋದನ್ನ ಒಂದು ಭಯ ಉಟ್ಕೊಂಡ್ಬಿಟ್ಟಿದೆ. ದಯವಿಟ್ಟು ಯಾವ್ದಾದ್ರು ಒಂದು ನಮ್ಮ ನಮ್ಮ ಸಲಹೆ, ನಮ್ಮ ನಮ್ಮ ಏನೇ ನಾವು ಹೇಳ್ತಾ ಇದ್ದೀವಿ ಅದನ್ನ ನಮಗೆ ಜೀವನ ಸರಿಯಾಗಿ ನಡ್ಸೋಂತ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳ್ಕೊಳ್ಳಿಯ ವಿನಂತಿ. ನೋಡಿ, ಮೊನ್ನೆ ಲೋಕಾಯುಕ್ತ ಅಧಿಕಾರಿಗಳು ಬಂದು ಇಲ್ಲಿ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಬರೇ ಮೇಲ್ ಮೇಲ್ ಮೇಲೆಲ್ಲ ನೋಡ್ಕೊಂಡು ಹಾಗೆ ಹೋಗ್ಬಿಟ್ಟಿದ್ದಾರೆ ಅಷ್ಟೇ. ಅಲ್ಲಿ ಕಸ ಬಿದ್ದಿತ್ತು ನೋಡಿದ್ರು, ಅಲ್ಲಿ ಚರಂಡಿಗಳು ನೋಡಿದ್ರು, ಯಾವ ರಾಜಕಾಲುವೆ ಆಗಿಲ್ಲ, ಅದನ್ನ ಮಾಡಿಸ್ಬೇಕಿದೆ ಅಂತ ಹೇಳಿದ್ರು, ಹೋದ್ರು. ಈ ರೀತಿ ಇದು ಸುಮಾರು ಒಂದು ಮೂವತ್ತು ವರ್ಷದಿಂದ ಹಿಂಗೆ ಆಗ್ತಾ ಇದೆ. ಮಳೆ ಬಂದಾಗ ಮಾತ್ರ ಅಧಿಕಾರಿಗಳು ಬರ್ತಾರೆ, ಡಿ ಸಿ ಅವರು ಬರ್ತಾರೆ, ಕಮಿಷನರು ಬರ್ತಾರೆ. ನೀರು ಹೋಗ್ತಾ ಇಲ್ಲ, ಭಾರತ್ ಬೌಂಡ್ರಿ ಹತ್ರ ಜಾಲಿ ತೆಗ್ಸ್ಬಿಟ್ಟು ನೀರು ಹೋಗಕ್ಕೆ ಒಂದು ಅವಕಾಶ ಮಾಡ್ಕೊಟ್ಬಿಡ್ತಾರೆ ಅಷ್ಟೇನೆ. ಆಮೇಲೆ ಮತ್ತೆ ಅದಕ್ಕೆ ಸಂಬಂಧಪಟ್ಟು ಮಾಡ್ತೀವಿ ಅಂತ ಹೇಳಿ ಯಾವ ಇವತ್ತವರೆಗೆ ಏನೂ ಆಗಿಲ್ಲ. ಮೊನ್ನೆ ಮೊನ್ನೆ ಹೊಸದಾಗಿ ಬಂದಿರತಕ್ಕಂಥ ಎಮ್ ಎಲ್ ಎ ಚನ್ನಿ ಸಾಹೇಬರು ಸಹ ಚನ್ನಬಸಪ್ಪನವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಏ ಮಾಡೋಣಪ್ಪ ಅಂತ ಹೇಳಿ ಹೋಗಿದ್ದಾರೆ. ಏನಾಗಿದೆ ಇವತ್ತು ಒಂದು ಅರ್ಧ ಗಂಟೆ ನೀವು ನೋಡ್ರಿ, ಮಳೆ ಬರಲಿ ಮತ್ತೆ ನೀರು ಬಂದು ಸೇರ್ಕೊಂಡ್ಬಿಡ್ತದೆ. ಬರೀ ಅರ್ಧ ಗಂಟೆ ಡೈರೆಕ್ಟ್ ಹೋದ.
ಅವು ಗ್ಯಾರ ಅದು ನಾಲ್ಕು ಕಡೆಯಿಂದ ನೀರು ಬರುತ್ತೆ ಇಲ್ಲಿಗೆ, ಒಂದೇ ಕಡೆಯಿಂದ ಅಲ್ಲ.
ಹಾ, ಎಲ್ಲರೂ ಸೊಂಟ ಹತ್ರ ನೀರಷ್ಟು ಓಡಾಡ್ಬೇಕಾಗುತ್ತದೆ. ಏನಾದ್ರು ಒಂದು ಪರಿಹಾರ ಕೊಡಬೇಕು. ಇಲ್ಲ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಸಾಹೇಬರು, ಆಯುಕ್ತರು ಸಾಹೇಬರು ಕಚೇರಿ ಹತ್ರ ಹೋಗಿ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ. ನಾವು ತಾವೆಲ್ಲರೂ ಬಂದು ಇದನ್ನ ಗಮನಿಸ್ತಾ ಇದ್ದೀರಿ. ನೀವು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೋರಾಟ ಮಾಡೋಕ್ಕೆ ನೀವು ಸಹಕರಿಸಬೇಕು, ನಮ್ಮ ಒಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ನಾನು ಆರ್ ಎಂ ಎಲ್ ನಗರ ನಾಗರಿಕರ ನಿವಾಸಿಗಳ ಸಂಘದಿಂದ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿಸ್ಕೊಳ್ತಾ ಇದ್ದೀನಿ.
ನಾಗರಿಕರು.